ಹಾಂ ಹಾಂ
ಸಕ್ಕಡಿ ಎಲ್ಲವೇ ಅಂತಂದರೆ ಹಗ್ಗಟಿ ಎಲ್ಲವೇ ಅಂತಂದರೆ ಬಂದ್ರೆ ಅಂದರೆ ಎಲ್ಲರೂ ಬಂದ್ರೆ ಅಂತೇಳಿ.
ಹಾಂ ಓಕೆ, ಊಟ ಆಯ್ತಾ?
ಹಾಂ, ಜವಣದಲ್ಲೇ ಊಟ ಜವಣ.
ಓಕೆ, <laughs> Thank you sir. ನೀವು ಅಂದರೆ ಹಾಲಕ್ಕಿ ಪುಕ್ಕದ ಬದಲು ನೀವು ಇದನ್ನು ಹಾಕಿದ್ದೀರಿ.
ಹಾಂ, ಇದೀಗ ಅಂದರೆ ನಮಗೆ ಪ್ರೋಗ್ರಾಮ್ ತಗೊಳಕ್ಕೆ ಬರೋಕೆ ಕಷ್ಟ ಆಗ್ತಲ್ಲ. ಹೋಳಿಯಲ್ಲಿ ಇದು ಮಾಡೋದಿಲ್ಲ, ಹೋಳಿ ಹೆಚ್ಚಿಗೆ ಅದೇ ಯೂಸ್ ಮಾಡೋದು ನಾವು. ಇದೀಗ ಪ್ರೋಗ್ರಾಮ್ಗಳು ತಗೊಳಕ್ಕೆ ಕಷ್ಟ ಆಗ್ತದೆ. ನಮ್ಮೊಂದು ನಾವು ಹನ್ನೆರಡು ಹದಿಮೂರು ವರ್ಷ ಒಂದು ಟೀಮ್ ಮಾಡಿ ಈಗ ಮುಂಚೆ ಟೀಮ್ ಇಲ್ಲ ಅಂದರೆ ಈ ಹೋಳಿ ಅಂದರೆ ಬೇರೆ ಟೈಮ್ ಆಚರಿಸೋಕ್ಕಿಲ್ಲ. ನಾವು ಟೀಮ್ ಮಾಡಿ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟರಲ್ಲ, ಈ ಉಡುಗೆ ತೊಡುಗೆ ಎಲ್ಲ ಬೇರೆ ಸಪ್ರೇಟ್ ಮಾಡಿ ಅದಕ್ಕೆ ಸಪ್ರೇಟ್ ರೂಮ್ ಕಟ್ಟಿ ಅದರೊಳಗೆ ಇಟ್ಟಿರೋದು. ಇದನ್ನು ಹೋಳಿ ಯೂಸ್ ಮಾಡೋದಿಲ್ಲ, ಹೋಳಿ ವಸ್ತುನ ಇದಕ್ಕೆ ಯೂಸ್ ಮಾಡೋದಿಲ್ಲ.
ಓಕೆ, ಇದಕ್ಕೆ ನೀವು ಐದು ದಿನ ಉಪವಾಸ ಇರ್ತೀರಾ?
ಏ ಹಾಂ, ಉಪವಾಸ ಅಂತ ಅಂದರೆ ನಾವು ಹೋಳಿ ಆಚೆ ಮುಂಚೆ ಒಂದು ಆರು ತಿಂಗಳು ಮುಂಚೆ ಒಂದು ತುಳಸಿ ಪೂಜೆ ಮಾಡ್ತೀವಿ. ತುಳಸಿ ಅಂದರೆ ಎಲ್ಲ ಥರ ಎಲ್ಲ ಮನೆ ತುಳಸಿ ಕಟ್ಟೆ ಇರೋದಿಲ್ಲ ನಮ್ಮದು. ಒಂದು ಗುರಿಕಾರ ಮನೆ ಅಂತ ಇರುತ್ತೆ, ಒಂದು ಏರಿಯಾದಲ್ಲಿ ಒಂದು ಗುರಿಕಾರ ಮನೆ ಅಂತ ಇರುತ್ತೆ. ಆ ಗುರಿಕಾರ ಮನೆ ಮಾತ್ರ ತುಳಸಿ ಕಟ್ಟೆ ಇರುತ್ತೆ. ಅಲ್ಲಿ ತುಳಸಿ ಪೂಜೆ ಮಾಡಿ ಅಲ್ಲಿಂದ ಸ್ಟಾರ್ಟ್. ಅಲ್ಲಿ ನಾವು ಈ ಐಟಮ್ ಎಲ್ಲ ತೆಗಿತ್ತೆ, ಅಲ್ಲಿಂದ ಈ ಗುಮ್ಟಿ ಗುಮ್ಟಿ ತೆಗಿತ್ತೆ, ಕುಣುಕೆ ಸ್ಟಾರ್ಟ್ ಮಾಡುತ್ತೆ. ಆದ್ರೆ ಹೋಳಿ ಹಬ್ಬಕ್ಕೆ ಒಂದು ಐದು ದಿನ ಇಪ್ಪತ್ತಿ ಕೋಲಾಟ ಶುರು ಮಾಡುತ್ತೆ. ಕೋಲಾಟ ಈ ಗುಮ್ಟಿ ಒಟ್ಟಿಗೆ ಕೋಲಾಟ ಇತ್ತು. ಮತ್ತೆ ಆ ಕೋಲಾಟ ಇದೆ ಸಣ್ಣ ಹಾಡೆ.
ಓಕೆ
ಕೋಲಾಟ ಸ್ಟಾರ್ಟ್ ಮಾಡಿದ್ಮೇಲೆ ಗುಮ್ಟಿ ಹಾಡಿ ಕುಣು ಕಟ್ಟಿಲ್ಲ. ಆ ಕುಣಿತದ ಏಕಾದಶಿ ಫಸ್ಟ್ ದಿನ ಹೊರಡುತ್ತೆ ನಾವು, ಮೇಳ ಹೊರಗೆ ಹೊರಡುತ್ತೆ. ಹೊರಗೆ ಹೊರಟು ಮುಂಚೆ ಸಾಯಂಕಾಲ ಅವ್ರವ್ರ ಮನೆಗೆಲ್ಲ ಎಣ್ಣೆ ಸ್ನಾನ ಮಾಡಿ ಬೇರೆ ಪೂಜೆ ಸಣ್ಣ ಪುಟ್ಟ ಪೂಜೆ ಇರುತ್ತೆ. ಅದರ ಪೂರೈಸಿ ಆ ಹೊರಟು ಮುಗಿಸಿ ತೆಗಿತಲ್ಲ ನಾವು, ತೆಗೆದ ವಿಷಯ ಎಲ್ಲ ಹಾಯ್ಕಂತ ಹಾಯ್ಕೊಂಡು ಬೆಳಿಗ್ಗೆ ಬೇಗ ಮಾಡಿದ್ರೆ ಮನೆಗೆ ಹೋಗ್ತಾರೆ, ಗುರು ಗುರಿಕರ ಮನೆಗೆ ಹೋಗ್ತಲ್ರು. ಗುರಿಕರ ಮನೆಗೆ ಹೋದ್ಮೇಲೆ ಅಲ್ಲಿ ಬೇರೆ ಕಾರ್ಯಕ್ರಮ ಇರುತ್ತೆ, ದೇವತಾ ಕಾರ್ಯಕ್ರಮ ಬೇರೆ ಎಲ್ಲ ಇರುತ್ತೆ. ಅದು ಪೂರೈಸಿ ಅಲ್ಲಿಂದ ಹೊರಗೆ ಹೊರಡುತ್ತೆ.
ಈಗ ಗುಮ್ಟೆ ಹೊಡಿತಾರಲ್ಲ, ಇದಕ್ಕೊಂದು ಗುರು ಅಂತ ಇರುತ್ತೆ. ಎಲ್ಲರೂ ಗುಮ್ಟೆ ಹೊಡೆದ ಮೇಳ ಎಲ್ಲರೂ ಹೇಗೆ ಮಾಡಿ ಹಾಕೋಂಗಿಲ್ಲ, ಆ ಗುರಿಕಾರರೇ ಮಾಡೋದು ಅದೊಂದು ಶಾಸ್ತ್ರ ಮಾತ್ರ. ಅವ್ರು ಅದನ್ನು ಹೊರಗೆ ತಂದ ಮೇಲೆ ಮತ್ತೆ ಬೇರೆ ಎಲ್ಲ ಹೊಡಿತಾರಲ್ಲ ಮನೆಗೆ. ಅಂದರೆ ಐದು ದಿನ ಪುನಃ ವಾಪಸ್ ನಮ್ಮ ಮನೆ ಬರ್ಲಿಕ್ಕಿಲ್ಲ ನಾವು. ಈ ಹೊರಟ ನಂತರ ಇನ್ನು ಪುನಃ ಈಗ ಅವ್ರ ಮನೆಗೆ ವಾಪಸ್ ಬಂದು ಮೇಳ ಹಿಡಿದು ಅದೆಲ್ಲ ಪೂಜೆ ಮಾಡಿ ಇದು ಮಾಡಿ ಕಾಮದಾನ ಮಾಡ್ರ ಮೇಲೆ ನಮ್ಮ ಮನೆ ಬರ್ಲಿಕ್ಕೆ, ಅಲ್ಲಿ ನಮ್ಮ ಮನೆ ಬರ್ಲಿಕ್ಕಿಲ್ಲ. ಬೇರೆ ಬೇರೆ ಊರಿಗೆ ಹೊತ್ತು ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಅವ್ರು. ನಮ್ಮ ಜಾತ್ರೆ ಮನೆ ಹೊತ್ತು ಊಟ ವ್ಯವಸ್ಥೆ ಮಾಡ್ತಾರೆ.
ಓಕೆ, ಅಂದ್ರೆ ಕಾಮದಹನ ಒಂದು ಕಾಮನ್ ಫ್ಯಾಕ್ಟ್ ಇದೆ ಅದರಲ್ಲಿ.
ಹಾಂ ಹಾಂ ಹಾಂ.
ಸರ್
ಶೆಟ್ಟಿ ಆಜ್ರಿ ನಮ್ಮ ಸ್ನೇಹಿತರು, ಹಾಗೆ ಪ್ರೊಡ್ಯೂಸರ್, ಆಮೇಲೆ ಸ್ನೇಹಿತರಾದರು. ಸೊ ಇದರ ಲಿರಿಕಲ್ ವಿಡಿಯೋ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಲಿರಿಕಲ್ ವಿಡಿಯೋ ರಿಲೀಸ್ ಮಾಡ್ ಮಾಡುವ, ಆಮೇಲೆ ಮಾತನಾಡುವ. Thank you, all the best.
thank you,
ನಾನು ಅದನ್ನ ತೆರೆ ಮೇಲೆ ತರಬೇಕು ಅಂತ ಆಸೆ ಇತ್ತು. ಹಾಗೆ ಅವರು ಈ ಈಗ ನಿಮ್ಮ ಮುಂದೆ ತಂದಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗುತ್ತೆ ಸಿನಿಮಾ. ತುಂಬಾ ಚೆನ್ನಾಗಿ ಬಂದಿದೆ. ಆ, ಕುಡುಬಿ ಅನ್ನೋ ಒಂದು ಸಮುದಾಯದವರು ಆ, ಆ ಆ, ಗುಮ್ಟಿ ಅನ್ನೋ ಒಂದು ಏನು ಸಮ ಆ, ಆಚರಣೆ ನಡೀತಾ ಇದೆ, ಅದು ಹೇಗೆ ನಡೀತಾ ಇದೆ ಅದನ್ನೆಲ್ಲ ಆ, ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಹಾಗೆ ಆ, ಒಂದು ಜನಾಂಗದವರು ಆ, ಅವರ ಸಮುದಾಯ ಬಿಟ್ಟು ಆ, ಇನ್ನೊಂದು ಯಾವುದೋ ಪೇಟೆಗೆ ಏನೋ ಆ, ಆ, ಕಾಣದ ಕನಸುಗಳನ್ನ ಹುಡ್ಕೊಂಡು ಹೋದಾಗ ಅಲ್ಲಿ ಏನೇನ್ ತೊಂದರೆಗಳಾಗುತ್ತೆ, ಅದನ್ನ ಉಳಿಸ್ಬೇಕು ಅಂತ ಒಬ್ಬ ಪಾತ್ರದ ನಾ ಆ, ಕಥೆಯ ನಾಯಕ ಹೇಗೆ ಅದಕ್ಕೆ ಹೋರಾಡ್ತಾನೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆ, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಡೈರೆಕ್ಟರ್ ಸರ್ಗೆ. ನನ್ನ ಇನಾಮ್ದಾರ್ ಸಿನಿಮಾದಲ್ಲೂ ನಾನು ಕೆಲಸ ಮಾಡಿದ್ದೆ. ಈ ಸಿನಿಮಾದಲ್ಲೂ ನನ್ನ ಟ್ಯಾಲೆಂಟ್ ನ ಗುರುತಿಸಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
ಧನ್ಯವಾದಗಳು ಮಿಥುನ್.
ಎಲ್ಲರಿಗೂ ನಮಸ್ಕಾರ. ಎಂದಿನಂತೆ ಮತ್ತೊಂದು ಚಿತ್ರದ ಜೊತೆಗೆ ಗುಮ್ಟಿ ಅನ್ನುವ ಸಿನಿಮಾವನ್ನು ಹೊತ್ತು ಬಂದಿದ್ದೇವೆ. ನನ್ನ ಆವತ್ತಿಂದ ಇವತ್ತಿನ ತನಕ ನನ್ನನ್ನು ಬೆಂಬಲಿಸ್ತಾ, ಕತ್ತಲೆ ಕೋಣೆಯಿಂದ ಹಿಡಿದು ಇವತ್ತು ಗುಮ್ಟಿ ತನಕ ನನ್ನನ್ನು ಬೆಂಬಲಿಸ್ತಾ ಬಂದಿರುವಂತಹ ನನ್ನ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ಒಂದಿಷ್ಟು ಸಿನಿಮಾಗಳನ್ನು ನಾನು ನಿರ್ದೇಶನ ಮಾಡೋದಲ್ಲದೆ ಒಂದಿಷ್ಟು ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ ಡೈರೆಕ್ಟರ್ಗಳಿದ್ದಾರೆ ಇಲ್ಲಿ, ಅವರಿಗೂ ಕೂಡ ನನ್ನ ವಂದನೆಗಳು. ಇವತ್ತು ನಾನು ಗುಮ್ಟಿ ಸಿನಿಮಾದ ಬಗ್ಗೆ ಮೊದಲನೇ ಕನಸು ಹೊತ್ತು ಬರಲಿಕ್ಕೆ ಕಾರಣ ನನ್ನ ನಿರ್ಮಾಪಕ ವಿಕಾಸ್ ಎಸ್ ಶೆಟ್ಟಿ ಅವರು. ಈ ಕಥೆಯನ್ನ ಮಾಡಲಿಕ್ಕೆ ನಾನ್ ಕಾರಣಭೂತನಲ್ಲ, ಅವರೇ. ಯಾಕಂತ ಹೇಳಿದ್ರೆ ಅವ್ರದ್ದು ಮಂದರ್ತಿ ಹತ್ರ ಆ, ಉಡುಪಿ ಜಿಲ್ಲೆಯವರವರು. ಆ ಭಾಗದಲ್ಲಿ ಜಾಸ್ತಿ ಗುಂಟಿ ಸಮುದಾಯದವರು ಇರೋದ್ರಿಂದ ನನ್ನಕ್ಕಿಂತ ಹೆಚ್ಚು ನಾನು ನಕ್ಸಲ್ ಪೀಡಿತ ಪ್ರದೇಶ ಮುದೂರು, ಕೊಲ್ಲೂರು ಭಾಗದವನು. ನ- ನಮ್ಮ ಕಡೆ ಈ ಗುಮ್ಟಿ ಆಚರಣೆ ಕಮ್ಮಿ. ಅಂದ್ರೆ ನಮ್ದು ಒಂದೇ ಜಿಲ್ಲೆಯಾದ್ರೂ ಕೂಡ ನಾವು ಸ್ವಲ್ಪ ಮಲೆನಾಡು ತಪ್ಪಲು ಪ್ರದೇಶದವರು. ಆ ಗುಮ್ಟಿ ಬಗ್ಗೆ ನಾವು ಮೊದಲೆಲ್ಲ ವರದಿಗಳನ್ನ ಮಾಡ್ತಾ ಇದ್ದೀವಿ. ಮಾಧ್ಯಮದಲ್ಲಿ ವರದಿಗಾರನಾಗಿರುವಾಗ ಪ್ರತಿ ವರ್ಷ ಹೋಳಿ ಹಬ್ಬಕ್ಕೆ ಅದನ್ನ ವರದಿಗಳನ್ನ ಮಾಡ್ತಾ ಇದ್ದೀನಿ. ಅದರ ಆಳ ಗೊತ್ತು, ಅಂತರ ಗೊತ್ತು, ಅದರ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಚಾರಗಳು ಗೊತ್ತು. ಈ ವಿಚಾರಗಳನ್ನ ಇಟ್ಟುಕೊಂಡು ಆ, ಇದ್ರ ಬಗ್ಗೆ ಏನೋ ಮಾಡಬೇಕು ಅನ್ಕೊಂಡಿದ್ದೆ. ಅದೇ ಟೈಮಿಗೆ ನನ್ನ ವೇವ್ಲೆಂತಿಗೆ ಹಿಡಿಸುವಂತ ಒಬ್ಬ ನಿರ್ಮಾಪಕ ಅವರಾಗಿ ನನ್ನ ಅವರು ಆತ್ಮೀಯರು, ಅವರು ಸಂದೇಶ ಒಂದು ಕೆಲಸ ಮಾಡಿ ಈ ಗುಮ್ಟಿ ಬಗ್ಗೆ ಒಂದು ಆ- ಒಂದು ದೊಡ್ಡ ಸಿನಿಮಾ ಮಾಡ್ಬೇಕಂತಾನೆ ಅವರು ಕನ್ಸೊತ್ತಿದ್ದು. ಪ್ರಸ್ತುತ ಚಿತ್ರರಂಗದ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ನಾನು ಹೇಳಿದೆ, ಅಣ್ಣ ಅಷ್ಟು ಬಗ್ಗೆ ದೊಡ್ಡದಾಗಿ ಆಲೋಚನೆ ಮಾಡೋದು ಬೇಡ, ಚಿತ್ರರಂಗ ಸರಿ ಹೋಗ್ಲಿ, ಹಾಕಿದ ದುಡ್ಡು ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಚಿತ್ರರಂಗಕ್ಕಿದೆ. ನಾವು ನಿಧಾನವಾಗಿ ಮಂದಗತಿಯಲ್ಲಿ ಹೋಗೋಣ, ಆ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಇವತ್ತಿನ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ, ಅದು ಸರಿಯಾದ ಮೇಲೆ ಸಿನಿಮಾ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ, ಇದೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ ಅಂತ ಹೇಳಿ ಕೈ ಹಾಕಿದ್ವಿ. ಆದರೂ ಕೂಡ ಒಂದು ಹಂತಕ್ಕೆ ಸಿನಿಮಾ ಬಜೆಟ್ ಕೊಟ್ಟಿದ್ದಾರೆ. ಆ ಭಾಗದ ಕಲ್ಚರ್ ಬಗ್ಗೆ, ಆ ಭಾಗದ ವಿಚಾರಗಳ ಬಗ್ಗೆ ಒಂದು ಎರಡು ತಿಂಗಳು ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅವರದನ್ನ ಇಂಚಿಂಚು ಮಾಹಿತಿಯನ್ನ ಕೊಟ್ಟು ಕುಡುಬಿ ಸಮುದಾಯದ ಜನರುಗಳ ಜೊತೆಗೆ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ಮಂದರ್ತಿಯಲ್ಲಿರುವಂತಹ ಹೆರಿಮನೆಗೆ ಹೋಗಿ, ಅಂದ್ರೆ ಕೂಡುಕಟ್ಟು ಅಂತ ಇರುತ್ತೆ, ಆ ಕೂಡುಕಟ್ಟಿಗೆ ಹೋಗಿ ಅವರ ನಲವತ್ತೆಂಟು ಕೂಡುಕಟ್ಟಿನವರ ಜೊತೆಗೆ ಮಾತನಾಡಿ, ಅಲ್ಲಿ ಬೇರೆ ಬೇರೆ ಎರಡು ವಿಂಗ್ ಇದೆ, ಅವ್ರ ಜೊತೆಗೆ ಕೂಡ ಮಾತನಾಡಿ, ಅವರು ಮಲ್ಲಿಕಾರ್ಜುನ ಆರಾಧನೆ ಮಾಡಿಕೊಂಡು ಬಂದಿರುವ ಪದ್ಧತಿ ಬಗ್ಗೆ ತಿಳ್ಕೊಂಡು, ಗೋವಾದಲ್ಲಿ ಪೋರ್ಚುಗೀಸರ ದಾಳಿ ಆಗತ್ತೆ, ದಬ್ಬಾಳಿಕೆ ಆಗತ್ತೆ. ಆ ದಾಳಿ ದಬ್ಬಾಳಿಕೆಯಿಂದ ಏನು ಮಾಡೋದು ಅಂತ ತೋಚದೆ ಕರಾವಳಿಯತ್ತ ಮುಖ ಮಾಡಿದಂತಹ ಈ ಕುಡುಬಿ ಸಮುದಾಯ ತುಂಬಾ ಮುಗ್ಧ ಜನ. ಕರಾವಳಿಯಲ್ಲಿ ರಾಜಮನೆತನದ ಆಶ್ರಯನ ಪಡೆದುಕೊಳ್ತಾರೆ. ಹಿಂದೆಲ್ಲ ರಾಜಮನೆತನದ ಆ, ಪದ್ಧತಿ ಇತ್ತು ನಮ್ಮ ಕರಾವಳಿ ಭಾಗದಲ್ಲ, ಎಲ್ಲ ಕಡೆನೂ ಇತ್ತು. ಅಲ್ಲಿ ಆ ಭಾಗದಲ್ಲಿ ಆಶ್ರಯನ ಪಡ್ಕೊಂಡು ಅಲ್ಲಲ್ಲಿ ತಮ್ಮ ಕುಲಕಸುಬನ್ನ ಮಾಡಿಕೊಂಡು ಆ ಕುಲಕಸುಬಿನ ಜೊತೆಗೆ ತಮ್ಮ ಸಂಪ್ರದಾಯ, ಆಚಾರ ವಿಚಾರಗಳನ್ನ ಉಳಿಸ್ಕೊಳ್ಬೇಕು ಅನ್ನುವ ಒಂದು ದೃಢ ನಿರ್ಧಾರದಲ್ಲಿ ಅವರ ಹೋರಾಟ ಇವತ್ತು ಕೂಡ. ಆವಾಗ ವೇದಿಕೆಯಲ್ಲಿ ನಮ್ಮ ಗುಂಟಿ ಸಮುದಾಯದ ಸೋದರರಿಬ್ರು ಮಾತಾಡ್ತಾ ಇರುವಾಗ ನಿಮಗೆ ಅನಿಸ್ತಿರ್ಬೇಕು, ಎಷ್ಟು ಮುಗ್ಧತೆ ಅವರಲ್ಲಿದೆ, ಕಲ್ಮಶ ಇಲ್ಲ, ಅಂದ್ರೆ ಆ ಕತೆ ಮಾಡುವಾಗ್ಲೂ ಕೂಡ, ಅವ್ರ ಮನೆಗೆ ಹೋಗುವಾಗ್ಲೂ ಕೂಡ ಅವರು, ನೀವು ಸಿನಿಮಾ ಮಾಡೋದಾದ್ರೆ ಅಡ್ಡಿಲ್ಲ, ನಾನ್ ವೆಜ್ ಬಿಟ್ಟು ಬರಬೇಕು, ನಾವು ಮಲ್ಲಿಕಾರ್ಜುನನ ಆರಾಧನೆ ಮಾಡ್ತೀವಿ, ನೀವು ಖಾಲಿ ಚಪ್ಪಲೆ ಹಾಕ್ಬಾರ್ದು, ಹೀಗೆಲ್ಲ ವಿಚಾರಗಳನ್ನ ನಮ್ಗೆ ಹೇಳಿದ್ರು. ಅವ್ರ ಜೊತೆಗೆ ನಮ್ಮ ಇಡೀ ತಂಡ, ಇವರಂತೂ ಭಟ್ರು ನಾನ್ ವೆಜ್ ತಿನ್ನಲ್ಲ, ನಮಗಂತೂ ಡೈಲಿ ನಾನ್ ವೆಜ್ ಬೇಕು, ಶೆಟ್ರು ನಾವು. ಹಾಗಾಗಿ ನಮಗೆ ಒಂದಿನ ಮೀನಿಲ್ಲ ಚಿಕನ್ ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಆ ನಲವತ್ತು ನಲವತ್ತೈದು ದಿನ ಆ, ಅವ್ರ ಜೊತೆಗೆ ನಾವು ಆ, ಎಲ್ಲ ಕೆಲಸಗಳನ್ನ ಮಾಡಿದ್ವಿ, ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ವಿ. ಇದು ಕೇವಲ ಒಂದು ಸಿನಿಮಾವಲ್ಲ, ನಮ್ಮ ಭಾವನೆ, ಭಾವನಾತ್ಮಕವಾದ ನಮ್ಮ ಸಂಬಂಧ. ಕೇವಲ ಸಿನಿಮಾ ಅಂತ ಹೇಳಿ ನಾವು ಇದನ್ನ ಮಾಡಿಲ್ಲ. ಸಿನಿಮಾ ಎಂಟರ್ಟೈನ್ ಮಾಡುತ್ತೆ, ಬಟ್ ಭಾವನಾತ್ಮಕವಾಗಿ ನಾವು ಒಂದು ಒಂದು ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಮಾಡಿದಾಗ, ಅದನ್ನ ಕಥಾರೂಪವಾಗಿ ಕಥಾರೂಪಕವಾಗಿ ಅದನ್ನ ನಾವು ಹೇಳಿದಾಗ ಅದು ನಮ್ಗೆ ತುಂಬಾ ಎಮೋಷನ್ ಆಗುತ್ತೆ. ಈ ಸಿನಿಮಾದ ಟ್ಯಾಗ್ಲೈನೇ ಹೇಳ್ತಿದ್ದಂಗೆ ಇದು ಸಂಸ್ಕೃತಿಯ ಸದ್ದು ಅಂತ. ನಮ್ಮ ಕರಾವಳಿ ಭಾಗದಲ್ಲಿ ಅನೇಕ ಜನಪದ ಸಂಸ್ಕೃತಿಗಳಿದೆ, ಕಲೆಗಳಿದೆ, ಆಚಾರಗಳಿದೆ, ವಿಚಾರಗಳಿದೆ. ಹಾಗೆ ಈ ಗುಮ್ಟಿಯು ಕೂಡ ಒಂದು ವಾದ್ಯ, ಒಂದು ತಬಲ ಹೆಂಗೆ ನಾವು ಹೇಳ್ತೀವಿ ಬೇರೆ ಭಾಗದಲ್ಲಿ, ಇದು ಕೂಡ ಒಂದು ವಾದ್ಯ. ಮಣ್ಣಿನ ಮಡಿಕೆಯ ಮೇಲೆ ಒಂದು ಚರ್ಮದ ಹೊದಿಕೆಯನ್ನ ಇಟ್ಟಿರುವಂತ ಒಂದು ವಾದ್ಯ. ಇವರದೇ ಆದ ಆ, ಒಂದು ಆ, ಬಹುತೇಕ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳಿದೆ. ಇವರು ಹಕ್ಕಿ ಪುಕ್ಕಗಳನ್ನ ಹೇಗೆ ತೆಗಿತಾರೆ, ಒಂದು ಹಕ್ಕಿಗೂ ಕೂಡ ನೋವು ಮಾಡದೆ ಅವ್ರು ಹಾಕಿರುವಂತ ಗರಿಯನ್ನ ಹೇಗೆ ತೆಗಿತಾರೆ ಅನ್ನೋ ವಿಚಾರಗಳು. ಗಮ್ಮನ್ನ ಇಟ್ಟು ಹಕ್ಕಿ ಪುಕ್ಕಗಳನ್ನ ತೆಗಿತಾರೆ, ಆ ಹಕ್ಕಿ ಇಂಥ ದಿನ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ ಅನ್ನೋ ಒಂದು ಸೂಕ್ಷ್ಮತೆ ಈ ಜನಾಂಗದಲ್ಲಿದೆ. ಇವೆಲ್ಲವೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಮಗೆ ಅಚ್ಚುಕಟ್ಟಾಗಿ ನೀಟಾಗಿ ಈ ಜನಪದ ಕಲೆಯನ್ನ ಯಾವ ರೀತಿ ಹೆಣಿಬೇಕು, ಈ ಕಥೆಯನ್ನ ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅನ್ನೋದ್ರಲ್ಲಿ ನಮ್ಮ ನಮ್ಮ ಒಂದು ಹಂತಕ್ಕೆ, ನಮ್ಮ ವಿವೇಚನೆಗೆ ತಕ್ಕಂಗೆ ನಾವು ಮಾಡಿದ್ದೀವಿ. ಎಲ್ಲರೂ ಬೆಂಬಲಿಸಿ. ಇನಾಮ್ದಾರ್ ಅನ್ನುವ ಒಂದು ಕಮರ್ಷಿಯಲ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇರೆ, ಗುಮ್ಟಿ ಅನ್ನುವ ಒಂದು ಸಂಸ್ಕೃತಿಯ ಸದ್ದು ಇನ್ನೊಂದು ಆಯಾಮ. ಕನ್ನಡದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇಕು ಬೇಕು ಅಂತ ಇದ್ದಾರೆ. ಹಾಗಾಗಿ ನಾವು ಗುಮ್ಟಿ ಹೊತ್ತು ಬಂದಿದ್ದೀವಿ. ಗುಮ್ಟಿ ಸದ್ದನ್ನ ನಾವು ಮಾಡ್ತೀವಿ, ಆ ಸದ್ದಿಗೆ ನೀವು ಧ್ವನಿಯಾಗಿ. ಹಾಡು ಮತ್ತೆ ಸದ್ದು ಎರಡು ಸೇರಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸಂಗೀತದ ರಸಮಂಜರಿ ಅಂತ ಹೇಳ್ತೀನಿ. ಹಾಗೆ ಇನ್ನು ಮಾತಾಡ್ಲಿಕ್ಕೆ ಸುಮಾರು ಜನ ಇದ್ದಾರೆ, ಅವ್ರದ್ದೆಲ್ಲರದ್ದು ಒಂದು ನಿಮಿಷ ಪರಿಚಯ ಮಾಡ್ಕೊಡ್ತೀನಿ. ಆ ಕಡೆ ಕೂತ್ಕೊಂಡಿರೋರು ಹಿರಿಯ ನಟರು, ರಂಗಭೂಮಿ ರಘು ಪಾಂಡೇಶ್ವರು, ನಮ್ಮ ಆತ್ಮೀಯರು. ನನ್ನ ಮೊದಲನೇ ಸಿನಿಮಾದಿಂದ ಇವತ್ತಿನವರೆಗೂ ನನ್ನ ಜೊತೆಗೆ ಜರ್ನಿ ಮಾಡ್ತಾ, ತಪ್ಪುಗಳನ್ನ ತಿದ್ದಿ ಹೇಳ್ತಾ ನಮ್ಮನ್ನ ಬೆಂಬಲಿಸ್ತಾ ಬಂದಿದ್ದಾರೆ. ಹಾಗೆ ದುಂಡಿ
ಸ್ವಲ್ಪ ಇವ್ರು ಕಾಣಿಸ್ತಿಲ್ಲ, ಒಂದ್ ಸ್ವಲ್ಪ ಒತ್ತಿಸ್ಕೊಂಡು ನಿಂತ್ಕೊಳ್ಳಿ. ಹೌದು,
ಬಾ ತಶು ಮೈನ್ ಬಾ ತಶು ಮೈನ್ ಬಾ.
ಓಕೆ ಸರ್, ಹೈಟ್ ಇರೋರು ಸ್ವಲ್ಪ ಎಡ್ಜಿಗೆ ಬನ್ನಿ. ಮೇಡಮ್ ನೀವು ಒಳಗಡೆ ಹೋಗಿ ಸ್ವಲ್ಪ.
ಕ್ಲೋಸ್ ಆಗಿ ಕ್ಲೋಸ್.
ಸ್ಕ್ರೀನ್ ಕ್ಲೋಸ್ ಮಾಡೋಣ ಹಂಗೆ ಹಿಂದೆಗಡೆ ಸ್ಕ್ರೀನ್ ಸ್ಕ್ರೀನ್ ಹಂಗೆ ಒಂಚೂರು ಕ್ಲೋಸ್ ಮಾಡಿ.
ಅವ ಪಾಪ ಅವನು ಅಲ್ಲೂ ಮುಂದೆ ಅಲ್ಲೂ ಕಾಣಲ್ಲ ಅವನು, ಇಲ್ಲೂ ಕಾಣಲ್ಲ ಅವನು. ಮುಂದೆ ಬಿಡಬೇಕು ಅವನಿಗೆ, ಕೈ ಅಡ್ಡ ನಿಂತ.
ಸಂದೇಶಣ, ಎಲ್ಲರಿಗೂ ಪಂಚೆ ಕೊಟ್ಟಿದ್ಯಾ, ನಮಗೊಂದು ಕೊಡೋಣ. ಅದು ಬೇಡ, ನೀ ಯಾರು ದೊಡ್ಡ ದೊಡ್ಡ ಸ್ಟಾರ್
ಈಗ ಬೇಡಣ್ಣ.
ಅಲ್ಲ, ಅದು ರವಿಕೆ ಪ್ರಸಂಗ ಆಯ್ತು, ಆಮೇಲೆ ಪಂಚೆ ಪ್ರಸಂಗ ಮಾಡ್ತಾರೆ.
ಡೈರೆಕ್ಟರ್ಗಳೆಲ್ಲ ಕೊಡ್ತೀಯ ನೀನು. ಹಾಂ, ಇಲ್ಲ ಇಲ್ಲ ಇಲ್ಲ.
ಲುಂಗಿ ಪ್ರಸಂಗ.
ಸರ್, ಫೋಟೋ ನೋಡಿ ಸರ್, ಪ್ಲೀಸ್.